ಆತ ಬಂಡೆಗಲ್ಲನ್ನೇ ಒಡೆದು ಆಕರ್ಷಕ ರೂಪ ನೀಡುವ ಕೈಚಳಕ ಹೊಂದಿದ್ದ ಶ್ರಮಜೀವಿ. ತನ್ನ ಶ್ರಮಜೀವನದಿಂದಲೇ ಐವರು ಮಕ್ಕಳನ್ನ ಸಾಕಿ ಸಲುಹಿ ಮದುವೆಯನ್ನು ಮಾಡಿದ್ದ. ಆದರೆ ಇಳಿ ವಯಸ್ಸಿನಲ್ಲಿ ಶಕ್ತಿ ಕುಂದಿದ್ದ ಅಪ್ಪನನ್ನ ನೋಡಿಕೊಳ್ಳಬೇಕಾಗಿದ್ದ ಏಕೈಕ ಮಗನಿಂದಲೇ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಜೀವನ ನಿರ್ವಹಣೆಗೆ ಅಂಗಲಾಚುತ್ತಿದ್ದ ನತದೃಷ್ಟ ಅಪ್ಪನನ್ನ ಸಮಾಜ ಸೇವಕ ಮಾಧವ್ ನಾಯ್ಕ್ ಸ್ವಜವಾಬ್ದಾರಿ ಹೊತ್ತು ವೃದ್ಧಾಶ್ರಮದಲ್ಲಿ ನೆಲೆ ಒದಗಿಸಿ ಮಾನವೀಯತೆ ಮೆರೆದಿದ್ದಾರೆ. ಈತ ತಾಲೂಕಿನ ಶಿರವಾಡ ನಾಡಗೇರಿ ಗ್ರಾಮದ 60 ವರ್ಷದ ಹನುಮಪ್ಪ ಒಡ್ಡರ್. ಮೂಲತಃ ಶಿವಮೊಗ್ಗ ಜಿಲ್ಲೆಯವನಾಗಿದ್ದರೂ ಹಲವು ವರ್ಷಗಳ ಹಿಂದೆ ಕೂಲಿ ಕೆಲಸಕ್ಕೆ ಬಂದು ಕುಟುಂಬ ಸಮೇತವಾಗಿ ಇಲ್ಲಿಯೇ ನೆಲೆ ಕಂಡುಕೊಂಡಿದ್ದಾರೆ. ಈತನಿಗೆ ನಾಲ್ವರು ಹೆಣ್ಣು ಮಕ್ಕಳು ಹಾಗೂ ಓರ್ವ ಗಂಡು ಮಗ ಇದ್ದು, ತನ್ನಲ್ಲಿ ಶಕ್ತಿ ಇರುವವರೆಗೂ ಕಲ್ಲು ಒಡೆದು ಹೆಂಡತಿ ಮಕ್ಕಳೊಂದಿಗೆ ಜೀವನ ನಿರ್ವಹಣೆ ಮಾಡಿದ್ದಲ್ಲದೆ ನಾಲ್ಕು ಜನ ಹೆಣ್ಣು ಮಕ್ಕಳು ಹಾಗೂ ಮಗನ ಮದುವೆಯನ್ನ ಈ ವೃದ್ಧನೇ ಮಾಡಿದ್ದಾನೆ. ಆದರೆ ಕಲ್ಲು ಒಡೆಯುವ ಕೆಲಸ ಮಾಡುತ್ತಿದ್ದ ವೇಳೆ ದುರದೃಷ್ಟವಶಾತ್ ಕಣ್ಣಿಗೆ ಬಲವಾದ ಪೆಟ್ಟು ಬಿದ್ದಿದ್ದರಿಂದ ಮತ್ತೆ ಚೇತರಿಸಿಕೊಳ್ಳಲು ಸಾಧ್ಯವೇ ಆಗಿಲ್ಲ. ಬಳಿಕ ಮನೆಯಲ್ಲೇ ಚಿಕ್ಕಪುಟ್ಟ ಕೆಲಸ ಮಾಡುತ್ತಾ ಜೀವನ ಕಳೆಯುತ್ತಿದ್ದ ಹನುಮಪ್ಪನಿಗೆ ಭರವಸೆಯಾಗಿ ಉಳಿದಿದ್ದ ಮಗನಿಂದಲೇ ಕಿರುಕುಳ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಮನೆಯೇ ಬೇಡ ಎನ್ನುವ ಮನಸ್ಥಿತಿ ಉಂಟಾಯಿತು. ಕಸು ಇಲ್ಲದ ತಂದೆ ತಾಯಿಗೆ ಹತ್ತಾರು ಕೆಲಸ ಮಾಡುವಂತೆ ಮಗನ ಒತ್ತಡದ ನೋವಿಗೆ ಮನನೊಂದು ಮನೆಯನ್ನೇ ಬಿಟ್ಟು ಬಂದಿದ್ದಾನೆ. ಈತನ ಪಡಿತರ ಕಾರ್ಡ್, ಆಧಾರ್ ಕಾರ್ಡ್ ಇದ್ದರೂ ಮಗ ನೀಡದೇ ಇದ್ದದ್ದರಿಂದ ಸರ್ಕಾರದ ಸೌಲಭ್ಯ ಸಹ ಪಡೆಯಲು ಸಾಧ್ಯವಾಗಿಲ್ಲ. ಹೀಗಾಗಿ ಮಗನ ಮೇಲೆ ಮನನೊಂದು ಕಳೆದ 8 ದಿನದ ಹಿಂದೆ ಮನೆ ಬಿಟ್ಟು ಬಂದಿದ್ದ ಹನುಮಪ್ಪ ಒಡ್ಡರ್ ಗುರುವಾರ ನಗರದ ಪತ್ರಿಕಾ ಭವನದ ಬಳಿ ನೆರವು ಅಂಗಲಾಚುತ್ತಿದ್ದ ವೇಳೆ ಸಾಮಾಜಿಕ ಕಾರ್ಯಕರ್ತ ಮಾಧವ ನಾಯಕ್ ಈತನ ಬಗ್ಗೆ ವಿಚಾರಿಸಿದಾಗ ಆತ ತನ್ನ ನೋವನ್ನ ಹೇಳಿಕೊಂಡಿದ್ದಾನೆ. ಮಗನ ಕಿರುಕುಳಕ್ಕೆ ಮನೆ ಬಿಟ್ಟು ಬಂದಿದ್ದೇನೆ. ನನಗೆ 4 ಜನ ಹೆಣ್ಣು ಮಕ್ಕಳು, ಅವರಿಗೆ ಮದುವೆಯಾಗಿದೆ. ಆದರೆ ನಾನು ಮನೆ ಬಿಟ್ಟು ಬಂದ ವಿಷಯ ಹೆಣ್ಣು ಮಕ್ಕಳಿಗೆ ಗೊತ್ತಿಲ್ಲ. ಕಳೆದ ವರ್ಷ ಕಣ್ಣಿಗೆ ಏಟು ಬಿದ್ದು ಕಣ್ಣಿನ ದೃಷ್ಟಿ ಮಂದವಾಗಿದೆ. ಮೊದಲಿನಂತೆ ಕೆಲಸ ಮಾಡಲು ಸಾಧ್ಯವಾಗುತ್ತಿಲ್ಲ. ಇದ್ದ ಒಬ್ಬನೇ ಮಗ ನನ್ನನ್ನು ನೋಡಿಕೊಳ್ಳುವ ಎನ್ನುವ ಭರವಸೆ ಇತ್ತು. ಆದರೆ ಆತ ನನಗೆ ತುಂಬಾ ತೊಂದರೆ ಕೊಡುತ್ತಿದ್ದಾನೆ. ಹೀಗಾಗಿ ಮನೆ ಬಿಟ್ಟು ಬಂದೆ ಎಂದು ಗದ್ಗದಿತನಾಗಿ ತನ್ನ ಅಳಲನ್ನ ತೋಡಿಕೊಂಡಿದ್ದಾನೆ. ಬಳಿಕ ಮಾಧವ್ ನಾಯ್ಕ್ ವೃದ್ಧಾಶ್ರಮದಲ್ಲಿ ಚೆನ್ನಾಗಿ ಆರೈಕೆ ಮಾಡಿ ನೋಡಿಕೊಳ್ಳುವ ವ್ಯವಸ್ಥೆ ಮಾಡಲಾಗುವುದು ಎಂಬ ಭರವಸೆಗೆ ಯಲ್ಲಾಪುರದ ರಾಘವೇಂದ್ರ ವೃದ್ಧಾಶ್ರಮಕ್ಕೆ ಸಂಪರ್ಕಿಸಿ ಅಲ್ಲಿನ ಉಸ್ತುವಾರಿ ನೋಡಿಕೊಳ್ಳುವ ಮಲ್ಲಿಕಾರ್ಜುನ ಎಂಬುವವರೊಂದಿಗೆ ಮಾತನಾಡಿ ಖುದ್ದಾಗಿ ತಾವೇ ಯಲ್ಲಾಪುರಕ್ಕೆ ಕಳುಹಿಸುವ ವ್ಯವಸ್ಥೆ ಮಾಡಿದ್ದಾರೆ. ಇದೇ ವೇಳೆ ನನ್ನಂತೆ ನನ್ನ ಮಡದಿಯೂ ಅಶಕ್ತಳಾಗಿದ್ದು ಆಕೆಯೂ ಅಲ್ಲಿ ತೊಂದರೆ ಅನುಭವಿಸುತ್ತಿದ್ದಾಳೆ, ಅವಳನ್ನ ನನ್ನ ಬಳಿ ಕಳುಹಿಸಿ ಎಂದು ಹನುಮಂತಪ್ಪ ಬೇಡಿಕೊಂಡಿದ್ದು, ಆಕೆಯ ಒಪ್ಪಿಗೆ ಪಡೆದು ಕಳುಹಿಸುವ ವ್ಯವಸ್ಥೆ ಮಾಡುತ್ತೇವೆ ಎಂದು ಮಾಧವ್ ನಾಯ್ಕ್ ಭರವಸೆ ನೀಡಿದ್ದಾರೆ. ಹಸಿವಿನಿಂದ ಬಳಲುತ್ತಿದ್ದ ಈ ವೃದ್ಧನಿಗೆ ಶ್ರೀ ಸತ್ಯಸಾಯಿ ಸೇವಾ ಸಮಿತಿ ವತಿಯಿಂದ ಊಟೋಪಚಾರದ ವ್ಯವಸ್ಥೆ ಮಾಡಲಾಗಿತ್ತು.
ಮುಂಡಗೋಡ ತಾಲೂಕಿನ ಕೊಪ್ಪ ಗ್ರಾಮದ ರಾಜೇಸಾಬ್ ಮುಲ್ಲಾ ಎಂಬುವವರ ಬಡ ಕುಟುಂಬದ ರಿಯಾಜ್ ಎಂಬ 18 ವರ್ಷದ ಯುವಕ ಇದೀಗ ಎರಡು ಕಿಡ್ನಿಗಳ ವೈಫಲ್ಯದಿಂದ ಸಾವು ಬದುಕಿನ ಮಧ್ಯ ಹೋರಾಡುತ್ತಿದ್ದಾನೆ. ರಿಯಾಜ್ ಮುಲ್ಲಾನವರು ಲಯೋಲಾ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಥಮ ಪಿಯುಸಿ ಓದುತ್ತಿದ್ದ. ಈತನಿಗೆ ಎರಡು ಕಿಡ್ನಿಗಳ ವೈಫಲ್ಯವಿರುವುದು ಚಿಕಿತ್ಸೆಯಿಂದ ಗೊತ್ತಾಗಿದೆ. ತನ್ನ ಮಗನಿಗೆ ಎರಡು ಕಿಡ್ನಿಗಳು ವೈಫಲ್ಯವಾಗಿದ್ದು ಅವನಿಗೆ ಕಿಡ್ನಿ ನೀಡದಿದ್ದರೆ ಸಾವನ್ನಪ್ಪುತ್ತಾನೆ. ಅವನದು ಸಣ್ಣ ವಯಸ್ಸು. ನನ್ನ ಮಗ ಬದುಕಿ ಬಾಳಬೇಕು ಎಂದು ಯುವಕನ ತಾಯಿ ಫರೀದಾ ಬಾನು ತನ್ನ ಮಗನಿಗೆ ಒಂದು ಕಿಡ್ನಿ ನೀಡಲು ಮುಂದಾಗುವ ಮೂಲಕ ಮಾತೃ ಹೃದಯ ವೈಫಲ್ಯತೆ ತೋರಿದ್ದಾರೆ. ತಾಯಿಯ ಒಂದು ಕಿಡ್ನಿ ತೆಗೆದು ಮಗನಿಗೆ ಹಾಕಲು ಧಾರವಾಡದ ಪ್ರಸಿದ್ಧ ಖಾಸಗಿ ಆಸ್ಪತ್ರೆಯವರು 7 ಲಕ್ಷ ರೂಪಾಯಿ ಹಣ ಖರ್ಚಾಗುತ್ತದೆ ಎಂದು ಹೇಳಿದ್ದಾರೆ. ಆದರೆ ಕಡು ಬಡತನದಲ್ಲಿರುವ ಈ ಕುಟುಂಬದವರು ಸಾರ್ವಜನಿಕರಿಂದ ಸಹಾಯ ಹಸ್ತ ಚಾಚಿದ್ದಾರೆ. ಇದುವರೆಗೆ ಗ್ರಾಮಸ್ಥರು, ಟಿಬೆಟಿಯನ್ ಜನರು ಹಾಗೂ ಸಂಘ ಸಂಸ್ಥೆಯವರು ಹಣ ನೀಡಿದ್ದಾರೆ. ಕಳೆದ ಒಂದು ವರ್ಷದಿಂದ ಡಯಾಲಿಸಿಸ್ ಮಾಡಿಸಲು ಸಹ ಈ ಕುಟುಂಬದವರು ಲಕ್ಷಾಂತರ ಖರ್ಚು ಮಾಡಿದ್ದು, ಸದ್ಯ 3 ಲಕ್ಷ ಹಣ ಇಟ್ಟುಕೊಂಡಿರುವ ಕುಟುಂಬದವರು ಇನ್ನೂ 4 ಲಕ್ಷಕ್ಕಾಗಿ ಜನರಲ್ಲಿ ಸಹಾಯ ಹಸ್ತ ಚಾಚುತ್ತಿದ್ದಾರೆ. ಹೀಗಾಗಿ 4 ಲಕ್ಷ ಹಣ ಜಮಾಗೊಂಡರೆ ಶಸ್ತ್ರಚಿಕಿತ್ಸೆ ಮೂಲಕ ಕಿಡ್ನಿ ಹಾಕಿಸಲಿದ್ದಾರೆ. ಈ ಕುರಿತು ಯಾರಾದರೂ ದಾನಿಗಳಿದ್ದರೆ ಸಹಾಯ ಮಾಡುವಂತೆ ರಿಯಾಜ್ ಹಾಗೂ ಆತನ ತಾಯಿ ಫರೀದಾ ಬಾನು ವಿನಂತಿಸಿಕೊಂಡಿದ್ದಾರೆ.
ರಿಯಾಜ್ ಮುಲ್ಲಾನವ್ರು, ನನ್ನ ಕಿಡ್ನಿ ವೀಕ್ ಆಗಿದೆ. ನಂದು ಟ್ರಾನ್ಸ್ಪ್ಲಾಂಟ್ ಇದೆ ಈ ತಿಂಗಳಲ್ಲಿ. ನಾನು ಫಸ್ಟ್ ಇಯರ್ ಪಾಸ್ ಆಗಿದ್ದೀನಿ. ಸೆಕೆಂಡ್ ಇಯರ್ ಆಪರೇಷನ್ ಆದಮೇಲೆ ಹಚ್ಚಂದಿದ್ದಾರೆ. ಇದು ಡಿಸೆಂಬರ್ 15ಲಿಂತ್ರ ಇತ್ತಾಗಿ ಒಂದು ವರ್ಷ ಆಗಿ ಇದಕ್ಕೆ ಅದಕ್ಕೆ ಟ್ರಾನ್ಸ್ಪ್ಲಾಂಟ್ ಮಾಡ್ಬೇಕಂತ. 7 ಲಕ್ಷ. ಅದೇ ಹೆಲ್ಪಿಂಗ್ ಕೇಳತ್ತಿದ್ದೀವಿ ಸರ್. ಅದೇ ಟಿಬಿಟರು ಸ್ವಲ್ಪ ಹೆಲ್ಪ್ ಮಾಡಿದಾರೆ ಸರ್. ಅದು ಸುಸ್ರದಲ್ಲಿ ಡಯಾಲಿಸ್ಗೆ ಅದು ಪೂರ್ತಿ ರೊಕ್ಕ ಹೋಯ್ತು ಸರ್. ಅದೇ ಈಗ ಮತ್ತೆ ಎಲ್ಲರೂ ಹೆಲ್ಪ್ ಕೇಳ್ಬೇಕಂತ ಇದ್ದೀವಿ.
ಸಹಾಯ ಮಾಡುವವರು ಬ್ಯಾಂಕ್ IFSC code SYNB0000361, ಖಾತೆ ನಂಬರ್ 03612210005889ಕ್ಕೆ ನೀಡಬಹುದು ಎಂದು ವಿನಂತಿಸಿಕೊಂಡಿದ್ದಾರೆ.
Karavali Munjavu digital YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ.
ಕಾರವಾರದಲ್ಲಿಯ ಆಧ್ಯಾತ್ಮಿಕ, ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.